ಬೇಡ.
ಎಲ್ಲ ಮನು.
ಎಲ್ಲ ಬನು.
ಅಲ್ಲ,
ಕಡೆ ಕಡೆ ಅಕ್ಕ ತುಡ ಕಡೆ.
ಹಾಂ, ಸರಿ ಸರಿ ಸರಿ.
ಈ ಕಡೆ ಆ ಕಡೆ ತುಡ ತುಡ ಕಡೆ ಅದು.
ನಿಮ್ಮ ಹೆಸರು ಹೇಳಿ ಅಣ್ಣ.
ಕೊಟ್ಬಪ್ಪ.
ಊರು?
ಬಂಡಿ ಒಳೆ.
ಬಂಡಿಹೊಳೆಯವರಾ? ನೀವೇನು ಏನು ವ್ಯಾಪಾರ ಇದು?
ಇವು ಒಂದು ಅರವತ್ತೈದು.
ಒಂದು ಅರವತ್ತೈದು.
ಕಿಮ್ರಾ ಬಿಗ ಹಾಕಿದಾನ.
ಹಾಂ, ಎಲ್ಲ ದೊಡ್ಡ ಎತ್ತುಗಳು ಇದಾವೆ ನಿಮ್ಮ ಹತ್ರ?
ಇವು ಇವು ಕಿಂಗಿವು.
ಹೌದಾ? ಇವೆಷ್ಟು ಹೇಳ್ತಾರೆ?
ಚಡ್ಕೊಂತವಡಿ.
ಎರಡು ಲಕ್ಷ.
ಎರಡು ಲಕ್ಷ ಹೇಳ್ತಾರೆ.
ಅಣ್ಣ.
ಇವೇ ಬಂಡಿ ಹೊಳೆವೇನಾ? ಇವೇನು ರೇಟು? ಎಷ್ಟು? ಹಾಂ ಹಾಂ, ನಿಮ್ಮ ಮೊಬೈಲ್ ನಂಬರ್ ಬೇಕಲ್ಲ?
ಬಾ ಬಾ, ಎತ್ತಕಂದ್ರಿ ವಿಡಿಯೋ ಮಾಡ್ತಾವಿಲ್ವೇ?
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ದುಡ್ಡು ಕೊಟ್ಬಿಟ್ಟವ್ರೆ ಎತ್ತವ್ರೆ.
ಹೌದಾ? ನೀವು ತಗೊಂಡ್ರಣ್ಣ? ಯಾವೂರವರು?
ಕೇರ್ಪಡೆ ಎಮ್ನಳ್ಳಿ.
ಯಮನಹಳ್ಳಿ. ಹಾಂ ಹಾಂ ಹಾಂ.
ತಡ ಮತ್ತಾಡ.
ಹಾಂ, ಇಲ್ಲ ಮಾತಾಡ.
ಏನು ನೀವೇನು ಕೆಲಸಕ್ಕೆ ಏನು ಕೆಲಸ ಮಾಡ್ತೀರಾ?
ವ್ಯವಸಾಯಕ್ಕೆ ಅಡಿಕೆ ತೋಟ ಉಳೋದು, ತೆಂಗು ತೋಟ ಉಳೋದು, ಕೊಬ್ಬು ಏರೋದು, ಭತ್ತ ಬರ್ನೆ ನಮ್ಗೆ ಓಡಾಡ್ತೇಬೇಕು.
ಹಾಂ ಹಾಂ, ದೊಡ್ಡ ಎತ್ಕೊಳ್ಳೇ ಬೇಕು ನಿಮಗೆ. ಅದೇ ಅದೇ. ಹಾಂ, ಚೆನ್ನಾಗಿದೆ.
ನಮಗೂ ಒಂದು ಎತ್ಬಿಡೋಣ, ನಾವು ಹುಡ್ತಾಯಿದ್ದೀವಿ ಅಣ್ಣ.
ಹಾಂ,
ನಮಗೂ ಒಂದು ಒಳ್ಳೆ ಎತ್ಬೇಕು, ನಾವು ಹುಡ್ತಾಯಿದ್ದೀವಿ.
ಹುಡುಕ್ತಾ ಇದ್ದೀರಾ? ಯಾವ ಊರು ನಿಮ್ಮದು?
ಹೌದು ಅಣ್ಣ, ನಮ್ಮದು ಕೃಷ್ಣಾಪುರ ಚಿಕ್ಕಳ್ಳಿ ಅಣ್ಣ.
ಹಾಂ ಹಾಂ ಹಾಂ.
ಹೌದು, ನಮಗೆ ಅಣ್ಣ ಒಳ್ಳೆ ದೊಡ್ಡ ಎತ್ತೆ ಬೇಕು ನಮಗೆ.
ಯಾವ ಥರ ಬೇಕು? ಹಾಂ,
ನಮ್ಮದು ಒಂದು ಹತ್ತು ಎಕರೆ ಜಮೀನಿದೆ.
ಓಕೆ.
ನಮ್ಮಲ್ಲಿ ಉಡ್ತೆ ಜಾಸ್ತಿ ನಾವು ಮಾಡ್ತೀವಿ.
ಹಾಂ
ನಾವು ಟ್ಯಾಕ್ಟ್ರ್ ಈ ಸರಿ ಜಾಸ್ತಿ ಉಡ್ಸಲ್ಲ ಜಮೀನ.
ಹಾಂ ಹಾಂ ಹಾಂ, ಓಕೆ.
ಏಕೆಂದರೆ ಅವ್ನ ಐದು ನೆಡ್ಲು ಆರು ನೆಡ್ಲು ಆ ಥರ ಬರ್ತವೆ.
ಹಾಂ ಹಾಂ,
ಆ ಉದ್ದೇಶಕ್ಕೆ ನಾವು ಜಮೀನ ಉಳೋದು ನಾವು ಜಾಸ್ತಿ.
ಓಕೆ.
ನಾವು ಅಣ್ಣ ಇವತ್ತು ನಾವು ರೈತರಣ್ಣ.
ಹಾಂ
ನಾನು ನಮ್ಮ ಅಪ್ಪ ರೈತರು, ನಾನು ರೈತರಲ್ಲ. ನಾನು ಬೆಂಗ್ಳೂರು ಕೆಲಸ ಮಾಡ್ತೀನಿ, ನಾನು ಬೆಂಗ್ಳೂರು ಜಾಬಲ್ಲಿ ಮಾಡ್ತೀನಿ.
ಹಾಂ ಹಾಂ,
ಹೌದು, ನಾನು ಬೆಂಗ್ಳೂರು ನಾವು ಕ್ಲಬ್ಬಲ್ಲಿ ಕೆಲಸ ಮಾಡ್ತೀನಿ.
ಓಕೆ.
ಆ ಉದ್ದೇಶಕ್ಕೆ ನಾನು ನಮ್ಮ ಅಪ್ಪನೇ ಒಳ್ಳೆ ಎತ್ಕೊಂಡು ನಾನು ನೋಡೋಕ್ಕೆ ಬಂದು, ಹೌದು, ನೋಡೋಕೆ ಬಂದಿದ್ದೀನಿ ಅಣ್ಣ.
ಅವತ್ತು ಒಳ್ಳೇದು ಬೇಕು ಅಂತ ನೋಡ್ತಾ ಇದ್ದೀರಾ? ಹಾಂ, ಓಕೆ ಓಕೆ, ಒಳ್ಳೇದಾಯಿತು. ಹಾಂ, ಅದೇ ಅದೇ.
ಅದಕ್ಕೆ ಅಣ್ಣ ಬಂದಿದ್ದೀನಿ. ಅಣ್ಣ, ನನಗೆ ಒಂದು ಒಂದೂವರೆ ಲಕ್ಷ, ಎರಡು ಎರಡು ಲಕ್ಷ ಆದ್ರೂ ಪರವಾಗಿಲ್ಲ ಅಣ್ಣ, ಒಳ್ಳೆ ಎತ್ಬೇಡಣ್ಣ.
ಹಾಂ, ನಿಮ್ಮ ಮೊಬೈಲ್ ಹೆಸರು, ಮೊಬೈಲ್ ನಂಬರ್ ಹೇಳಿ ಸರ್.
ಅಣ್ಣ, ನನ್ನ ನಂಬರ್ ಅಣ್ಣ, ನನ್ನ ಹೆಸರು ನವೀನ್ ಕುಮಾರ್ ಅಂತ. ನನ್ನ ಮೊಬೈಲ್ ನಂಬರ್ ಅಣ್ಣ nine six double one nine zero double eight one nine.
ಹಾಂ, ಯಾರಾದರೂ ಇದ್ದರೆ ನಿಮಗೆ ಆ ಥರ ಇದ್ದರೆ ಕರೆ ಮಾಡ್ತಾರೆ.
ಹ್ಞೂ ಹ್ಞೂ ಆಯ್ತು ಮಾಡಿ ಅಣ್ಣ, ದಯವಿಟ್ಟು ಮಾಡಿ.
ಓಕೆ.
ಹಾಂ, ಕೃಷ್ಣಪುರ ಅಣ್ಣ, ಚಿತ್ರಳೆ ಕೃಷ್ಣಾಪುರ. ಹೌದು.